ಭಾರತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈವರೆಗೆ ಗೆದ್ದಿರುವ 5 ಪದಕಗಳಲ್ಲಿ 4 ಕಂಚಿನ ಪದಕಗಳು. ಹಾಗಿದ್ದು ಶುಕ್ರವಾರ ತಡರಾತ್ರಿ ದೇಶವಿಡೀ ನಿದ್ದೆ ಬಿಟ್ಟು ಕೂತು ನೋಡಿ ನಮ್ಮ ಹೆಮ್ಮೆಯ ಅಥ್ಲೀಟ್ ಒಬ್ಬ ಒಲಿಂಪಿಕ್ಸ್ ಬೆಳ್ಳಿ ಪದಕವನ್ನೇ ಗೆದ್ದುಕೊಂಡ್ರು. ಆ ಖುಷಿಯಲ್ಲಿ ಏನೋ ಒಂದು ಕೊರತೆ. ಕಾರಣ, ಬೆಳ್ಳಿ ಪದಕ ಗೆದ್ದುಕೊಂಡ ಆ ಅಥ್ಲೀಟ್ ಭಾರತದ ಚಿನ್ನದ ಹುಡುಗ ನೀರಜ್ ಚೋಪ್ರಾ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತ ಈವರೆಗೆ ಯಾವುದೇ ಬೆಳ್ಳಿ ಪದಕ ಗೆಲ್ಲದೇ ಇದ್ರೂ ಈ ಬೆಳ್ಳಿ ಪದಕ ಸ್ವಲ್ಪ ಸಣ್ಣದಾಗಿ ಕಾಣುತ್ತೆ ಅಂತಾದ್ರೆ ನೀರಜ್ ಮೇಲೆ ದೇಶ ಅದೆಷ್ಟು ಭರವಸೆ ಇಟ್ಟಿತ್ತು ಅಂತ ಅರ್ಥವಾಗತ್ತೆ. ಈ ಬಗ್ಗೆ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹೀಗಿತ್ತು: ನೀರಜ್ ಚೋಪ್ರಾ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಗೆದ್ದುಕೊಂಡಿದ್ದು ಕೇವಲ ಬೆಳ್ಳಿ ಪದಕ ಅಲ್ಲ, ಬದಲಿಗೆ ದೇಶದ ಕೋಟ್ಯಾಂತರ ಜನರ ಪ್ರೀತಿಯನ್ನ. ಕ್ರಿಕೆಟ್ ಅಲ್ಲದ ಬೇರೊಂದು ಆಟವನ್ನ ದೇಶದ ಕೋಟ್ಯಾಂತರ ಕ್ರೀಡಾ ಪ್ರೇಮಿಗಳು ವಾರದ ದಿನದಲ್ಲಿ ತಡರಾತ್ರಿ ನಿದ್ದೆ ಮಾಡದೆ ನೋಡಿದ್ದು ನೀರಜ್ ಪಾಲಿಗೆ ಅತಿದೊಡ್ಡ ವಿಜಯ ಅಂತ ಹೇಳಿತ್ತು ಆ ಪೋಸ್ಟ್. ಹೌದು, ಒಲಿಂಪಿಕ್ಸ್ನಲ್ಲಿ ಯಾವುದಾದ್ರೂ ಒಂದು ಪದಕ ಬಂದ್ರೆ ಸಾಕು ಅನ್ನುವಂತಿದ್ದ ಭಾರತೀಯರ ಪಾಲಿಗೆ ಇಲ್ಲ, ನಾವು ಚಿನ್ನವನ್ನೇ ಗೆಲ್ಲೋದು ಅನ್ನುವಷ್ಟರ ಮಟ್ಟಿಗೆ ಆತ್ಮವಿಶ್ವಾಸ ಹಾಗೂ ಭರವಸೆ ತಂದ ಕ್ರೀಡಾಪಟು ಯಾರಾದ್ರೂ ಇದ್ರೆ ಅದು ನೀರಜ್ ಚೋಪ್ರಾ. ಅದಕ್ಕೆ ಕಾರಣ ಜಾಗತಿಕ ಜಾವೆಲಿನ್ ಎಸೆತ ಸ್ಪರ್ಧೆಗಳಲ್ಲಿ ನೀರಜ್ನ ಅಮೋಘ ದಾಖಲೆಗಳು. 2020ರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕಾಗಿ ಚಿನ್ನ ಗೆದ್ದ ನೀರಜ್ ಆಗ ಟ್ರ್ಯಾಕ್ ಅಂಡ್ ಫೀಲ್ಡ್ನಲ್ಲಿ ಭಾರತಕ್ಕಾಗಿ ಪದಕ ಗೆದ್ದ ಮೊದಲ ಭಾರತೀಯ ಅನ್ನೋ ದಾಖಲೆ ಬರೆದಿದ್ರು. ಇನ್ನು 2023ರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದಾಗ ಆ ದಾಖಲೆ ಬರೆದ ಮೊದಲ ಏಷ್ಯನ್ ಆಟಗಾರ ಅನ್ನೋ ಹೆಗ್ಗಳಿಕೆಗೆ ಅವರು ಪಾತ್ರರಾಗಿದ್ರು. ಚೋಪ್ರಾ ಅವರು 2016ರ ವಿಶ್ವ ಅಂಡರ್-20 ಚಾಂಪಿಯನ್ಶಿಪ್ನಲ್ಲಿ 86.48 ಮೀಟರ್ಗಳ ವಿಶ್ವ ಅಂಡರ್-20 ದಾಖಲೆ ಬರೆದವರು. ಈ ಮೂಲಕ ಟ್ರ್ಯಾಕ್ ಅಂಡ್ ಫೀಲ್ಡ್ ಕ್ರೀಡೆಯಲ್ಲಿ ವಿಶ್ವ ದಾಖಲೆಯನ್ನು ಬರೆದ ಮೊದಲ ಭಾರತೀಯ ಕ್ರೀಡಾಪಟು ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದರು. ನೀರಜ್ 2018ರ ಕಾಮನ್ವೆಲ್ತ್ ಗೇಮ್ಸ್ ಮತ್ತು 2018ರ ಏಷ್ಯನ್ ಗೇಮ್ಸ್ ಎರಡರಲ್ಲೂ ಚಿನ್ನದ ಪದಕಗಳನ್ನು ಗೆದ್ದಿದ್ರು. ಅಲ್ಲಿ ಅವರು ಭಾರತದ ಧ್ವಜಧಾರಿಯಾಗಿಯೂ ಇದ್ರು. 2022ರ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕವನ್ನೂ ಗೆದ್ದವರು ನೀರಜ್. ಆಗ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಪದಕ ಗೆದ್ದ ಎರಡನೇ ಭಾರತೀಯ ಅನ್ನೋ ಹೆಗ್ಗಳಿಕೆಯನ್ನ ಅವರು ತಮ್ಮದಾಗಿಸಿಕೊಂಡಿದ್ರು. ನಂತರ ಅವರು 2023ರ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ರು ಮತ್ತು 2022ರ ಏಷ್ಯನ್ ಗೇಮ್ಸ್ನಲ್ಲಿ ತಮ್ಮ ಎರಡನೇ ಚಿನ್ನವನ್ನ ಗೆದ್ದುಕೊಂಡ್ರು. ಇಷ್ಟೆಲ್ಲ ದಾಖಲೆಗಳ ಒಡೆಯ ಈ ಬಾರಿ ಒಲಿಂಪಿಕ್ಸ್ ಚಿನ್ನ ಗೆಲ್ಲೋಕೆ ವಿಫಲ ಆದಾಗ ಸ್ವಲ್ಪ ಬೇಸರ ಸಾಮಾನ್ಯ. ತನ್ನಿಂದ ಸಾಧ್ಯವಿರೋದನ್ನ ಗೆದ್ದುಕೊಳ್ಳೋಕೆ ವಿಫಲ ಆದಾಗ ಸ್ವಲ್ಪ ಬೇಸರ ಆಗೋದು ಮಾನವನ ಪ್ರವೃತ್ತಿ. ನೀರಜ್ ಸ್ವಲ್ಪ ಸಮಯ ಗಾಯಗಳಿಂದ ಬಳಲ್ತಾ ಇದ್ದದ್ರಿಂದ ಅವರ ಪ್ರದರ್ಶನದ ಮೇಲೆ ಪರಿಣಾಮ ಬಿದ್ದಿರಬಹುದು ಅನ್ನೋ ಅಭಿಪ್ರಾಯಗಳೂ ಇವೆ. ಏನೇ ಇದ್ರೂ ನೀರಜ್ ಇಡೀ ಭಾರತದ ಪಾಲಿಗೆ ವಿಶ್ವ ಚಾಂಪಿಯನ್. ಯಾಕಂದ್ರೆ ನೀರಜ್ ಫೀಲ್ಡ್ನಲ್ಲಿ ಮಾತ್ರವಲ್ಲ, ಫೀಲ್ಡ್ ಹೊರಗೇನೂ ಚಾಂಪಿಯನ್.
ನಿನ್ನೆ ನೀರಜ್ ಬೆಳ್ಳಿ ಪದಕ ಗೆದ್ದುಕೊಂಡ್ರೆ ಚಿನ್ನ ಗೆದ್ದಿದ್ದು ನೆರೆ ದೇಶ ಪಾಕಿಸ್ತಾನದ ಅರ್ಷದ್ ನದೀಮ್. 92.97 ಮೀಟರ್ ದೂರ ಜಾವ್ಲಿನ್ ಎಸೆಯುವ ಮೂಲಕ ಅರ್ಷದ್ ನದೀಮ್ ಹೊಸ ಒಲಿಂಪಿಕ್ಸ್ ದಾಖಲೆಯನ್ನೇ ಬರೆದಿದ್ದಾರೆ. 2022ರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಚಿನ್ನ ಗೆದ್ದುಕೊಂಡಿದ್ದ ಅರ್ಷದ್, ನನ್ನ ಜಾವ್ಲಿನ್ 7-8 ವರ್ಷ ಹಳೆಯದಾಗಿ ಬಿಟ್ಟಿದೆ, ಇನ್ನದು ಉಪಯೋಗಿಸುವ ಸ್ಥಿತಿಯಲ್ಲಿಲ್ಲ ಅಂತ ಸಹಾಯ ಕೇಳಿದ್ರು. ಆಗ ಅರ್ಷದ್ ವಿಶ್ವಮಟ್ಟದ ಆಟಗಾರ, ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಸಿಗಬೇಕು, ಪಾಕಿಸ್ತಾನದ ರಾಷ್ಟ್ರೀಯ ಫೆಡರೇಷನ್ ಅಥವಾ ಬೇರೆ ಯಾರಾದರೂ ಪ್ರಾಯೋಜಕರು ಅರ್ಷದ್ ಸಹಾಯಕ್ಕೆ ನಿಲ್ಲಬೇಕು ಅಂತ ಹೇಳಿ ಅರ್ಷದ್ಗೆ ಬೆಂಬಲವಾಗಿ ನಿಂತಿದ್ದು ನೀರಜ್ ಚೋಪ್ರಾ. ನೈಜ ಚಾಂಪಿಯನ್ನ ಗುಣಗಳನ್ನೇ ನೀರಜ್ ಚೋಪ್ರಾ ಫೀಲ್ಡ್ನಲ್ಲಿ ಹಾಗೂ ಫೀಲ್ಡ್ ಹೊರಗೆ ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ತಮ್ಮ ಪ್ರತಿಸ್ಪರ್ಧಿಗಾಗಿಯೂ ಮಿಡಿಯುವ ಆ ಮನಸ್ಸು ನೀರಜ್ನನ್ನ ರಿಯಲ್ ಚಾಂಪಿಯನ್ ಮಾಡಿದೆ. ನೀರಜ್ ಈ ರೀತಿ ಬೆಳೆದು ಬಂದಿರುವ ಹಿಂದೆ ಅವರ ಪೋಷಕರ ಪಾತ್ರ ದೊಡ್ಡದಿದೆ. ನೀರಜ್ ಪ್ಯಾರಿಸ್ನಲ್ಲಿ ಬೆಳ್ಳಿ ಪದಕ ವಿಜೇತರಾದ ನಂತರ ಚಿನ್ನದ ಪದಕ ಗೆದ್ದುಕೊಂಡಿರುವುದು ಪಾಕಿಸ್ತಾನದ ಅರ್ಷದ್. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಮಾಧ್ಯಮದವರು ಕೇಳಿದಾಗ, ಕ್ರೀಡೆ ದೇಶಗಳನ್ನ ಹತ್ತಿರವಾಗಿಸಬೇಕು ಅಂತ ನೀರಜ್ ತಂದೆ ಸತೀಶ್ ಚೋಪ್ರಾ ಹೇಳಿದ್ದಾರೆ. ಇನ್ನು ಚಿನ್ನ ಗೆದ್ದವನೂ ನನ್ನ ಮಗನಂತೇನೆ ಅಂತ ಹೇಳೋ ವಿಶಾಲ ಮನಸ್ಸು ನೀರಜ್ ತಾಯಿ ಸರೋಜ್ ದೇವಿ ಅವರದ್ದು. ತಂದೆ ತಾಯಿಯಲ್ಲಿರುವ ಅದೇ ಸಂಸ್ಕಾರ ಮಗನಲ್ಲೂ ಇದೆ. ನೀರಜ್ರ ಈ ಚಾಂಪಿಯನ್ ಮನಸ್ಸಿಗೆ ಯಾವುದೇ ಚಿನ್ನವೂ ಸಾಟಿ ಇಲ್ಲ. ಈಗ ನೀರಜ್ ಚೋಪ್ರಾ ಬೆಳ್ಳಿ ಗೆದ್ರು ಸತತ 2 ಒಲಿಂಪಿಕ್ಸ್ ಪದಕ ಗೆದ್ದ ಪ್ರಪ್ರಥಮ ಭಾರತೀಯ ಟ್ರ್ಯಾಕ್ ಅಂಡ್ ಫೀಲ್ಡ್ ಕ್ರೀಡಾಪಟು ಅನ್ನೋ ದಾಖಲೆ ಬರೆದಿದ್ದಾರೆ. ಬೆಳ್ಳಿ ಗೆದ್ದ ನಂತರ ನೀರಜ್ ಪ್ರತಿಕ್ರಿಯೆ ಹೀಗಿತ್ತು: ಇಂದು ಅರ್ಷದ್ನ ದಿನ. ನಾನು ನನ್ನ ಅತ್ಯುತ್ತಮ ಪ್ರದರ್ಶನವನ್ನ ಇನ್ನೂ ನೀಡಿಲ್ಲ. ಆ ದಿನ ಭವಿಷ್ಯದಲ್ಲಿ ಎಂದಾದರೂ ಬರಬಹುದು. ನಾನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಫಿಟ್ ಆಗಿರುವ ದಿನ ಆ ಶ್ರೇಷ್ಠ ಎಸೆತ ಹೊರಬರಬಹುದು ಅಂತ ನೀರಜ್ ಹೇಳಿದ್ದಾರೆ.
कंट्री के लिए जब भी मेडल जीतते हैं उसकी खुशी तो होती है। जो भी कुछ इंजरी वगैरह है जो चल रही है उन पे अभी काम करना है और जो कमियां हैं उनको सुधारेंगे। हर किसी दिन किसी एथलीट का दिन होता है। आज अरशद का दिन था, अंदर थ्रो तो है पर वो निकलेगी जब भी जब एक बार सब तरीके से फिट हो जाएंगे और मेंटली बिल्कुल तैयार होंगे। ये चीज़ एक्सेप्ट करनी पड़ेगी क्योंकि वही सबसे सही रहेगा।
ನಾವೆಲ್ಲರೂ ಆ ದಿನಕ್ಕಾಗಿ ಕಾಯಲಿದ್ದೇವೆ ನೀರಜ್. ಇನ್ಮುಂದೆ ನೀವು ಸ್ಪರ್ಧಿಸುವ ಎಲ್ಲ ಸ್ಪರ್ಧೆಗಳ ಫೈನಲ್ ದಿನ ಆ ದಿನ ಆಗಿರ್ಲಿ ಅನ್ನೋದು ನಮ್ಮ ಪ್ರಾರ್ಥನೆ. ಕಂಗ್ರ್ಯಾಚುಲೇಷನ್ಸ್ ನೀರಜ್ ಚೋಪ್ರಾ, ನೀವು ಇಡೀ ದೇಶದ ಹೆಮ್ಮೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.